A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಾಲಾ ಮಕ್ಕಳು ಮತ್ತು ಕಾಲೇಜಿನ ವಿದ್ಯಾರ್ಥಿಗಳು ಜೀವಕ್ಕೆ ಕುತ್ತು ತರುವಂತಹ ವಿಜಯಪುರ KSRTC ಬಸ್ ಸಿದ್ದಾಪುರ ಹಾಗೂ LT two three ಮತ್ತು ಅರಕೇರಿ ಗ್ರಾಮದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳು ಸೇರಿಕೊಂಡು ನಮಗೆ ಒಂದು ಬಸ್ ಸಾಕಾಗುವುದಿಲ್ಲ ಅಂತ ಇನ್ನೊಂದು ಬಸ್ ಕೊಡಿ ಅಂತ ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಪ್ರಯೋಜನವಾಗಿಲ್ಲ. ಯಾವ ಅಧಿಕಾರಿ ಕೂಡ ನಮ್ಮನ್ನು ಮತ್ತೆ ನಮ್ಮ ಮಾತಿಗೆ ಬೆಲೆ ಕೊಡದ ವಿಜಯಪುರ ಡಿಪೋ ಅಧಿಕಾರಿಗಳ ಕಡೆಗೆ ನಾವು ಹೋರಾಟ ಮಾಡಲು ಸಿದ್ಧತೆ ಮಾಡಿದಾಗ ಕರ್ನಾಟಕ ರಕ್ಷಣಾ ವೇದಿಕೆಯವರು ಬಂದು ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿದ್ರು. ಆಮೇಲೆ ನಾವು ಬಸ್ ತಡೆದು ಪ್ರತಿಭಟನೆ ಮಾಡಿದ್ರು. ಬಸ್ಗಳನ್ನ ಸಮೇತವಾಗಿ ವಿಜಯಪುರ ಡಿಪೋ ಹೋಗಿ ಮತ್ತೊಮ್ಮೆ ಮನವಿಯನ್ನ ನೀಡಲಾಯಿತು. ಇದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ನಮಗೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿದ್ರು ಅಂತ ಹೇಳಿದ್ರು. ಒಂದು ವಿಜಯಪುರ ಜಿಲ್ಲಾ ಘಟಕ, ತಾಲೂಕು ಘಟಕ ಹಾಗೂ ಗ್ರಾಮ ಘಟಕ ಎಲ್ಲ ಪದಾಧಿಕಾರಿಗಳು ಜೈ ಕರ್ನಾಟಕ ರಕ್ಷಣಾ ವೇದಿಕೆ ಜೈ.
ಹಿಂದೆ ಸರ್ ಹುಡುಗರು ಹಂಗೆ ಹಿಂದೆ ಸರ್ ಈ ಕಡೆ. ಮಾಸ್ಕ್ ಮ್ಯಾನ್ ಗುರ್ತಾ ಸಿಗಬಾರದು ಹೇಳ್ತೀನಿ ನೋಡಿ ಹೆಂಗೆ ಇದು ಹಾಕೊಂಡನ. ತಲಿ ತಮ್ಮ ತಲಿ ತೆಗಿಯೋ, ತಲಿ ತೆಗೆದು ಇಲ್ಲಿ ಇಲ್ಲಿ ಹಚ್ಚ ನೋಡಿ ಇಲ್ಲಿ ನಿಂದು. ಎರಡು ಬಸ್ಸಿನ ಜನ ಒಂದೇ ಬಸ್ ಒಳಗ. ಎಷ್ಟು ಮಂದಿ ಇದ್ದೀರ ಹುಡುಗರ ಎಲ್ಲಾರು? ಎರಡು ನೂರು ಮ್ಯಾಗ ಅದರಿ. ಈ ದಿನ ಎಲ್ಲಾನು ಈಗ ಹಿಂಗೆ ಬರ್ತೀರಿ ಇದೇ ಒಂದೇ ಬಸ್ನ್ಯಾಗ? ಮತ್ತೆ ಇನ್ನೊಂದು ಬಸ್ ಬಿಡೋಲ್ಲಾಗಾರ ನಿಮ್ಗೆ? ಎಷ್ಟು ಮಂದಿ ಉಳ್ದಾರ ಇನ್ನ ಹಿಂದಲ್ಲಿ? ಇನ್ನು ಅರ್ಧ ಮಂದಿ ಅದಾರ. ನೀವು ಈಗ ಎಷ್ಟದ ಟೋಟಲ್ ಮಂದಿ ಜನ ಈಗ? ಎರಡು ನೂರು ಮ್ಯಾಲ ಅದ. ಆ ಡಿಪೋ ನಡ್ರಿ ಎಲ್ಲಾರು ಡಿಪೋ ಒಳಗೆ. ಏ ಬರ್ರಿಪ್ಪ.
ಏ ವಿಡಿಯೋ ಬೇಕರಿ, ವಿಡಿಯೋ ಮಾಡ್ತೀವಿ ಹೆಂಗ್ರಿ? ಎಷ್ಟು ಸಲ ನಿಮ್ಮ ಮನ್ವಿ ಕೊಡ್ಬೇಕ್ರಿ? ಇಲ್ಲ ಮನ್ವಿನೂ ಕೊಟ್ಟದ ಎಲ್ಲಾರು ಹೇಳೋದ ನೀವು ಬಸ್ ಬಿಡ್ಲಿಕ್ಕಂದ್ರೆ ಈ ಮಕ್ಳ ಪರಿಸ್ಥಿತಿ ಏನಾಗ್ಬೇಕು ಹೇಳ್ರಿ ನೀವು?
ನೀವು ಮಾತಾಡಕ್ ಬಂದ್ರೆ ವಿಡಿಯೋ ಮಾಡಕ್ ಬಂದಿರೋ ಬಸ್.
ನಾವು ಎರಡನ್ನೂ ಮಾಡ್ಲಾಕ್ ಬಂದೇವ್ರಿ, ಮಾತಾಡಕ್ನು ಬಂದೇವು, ವಿಡಿಯೋ ಮಾಡಕ್ನು ಬಂದೇವು. ವಿಡಿಯೋ ಮಾಡಬೇಡ ಅಂದ್ರೆ ಏನ್ರಿ ಅರ್ಥ? ಇಲ್ಲಿ ಬರ್ರಿ ಸರ, ನೀವು ಇಲ್ಲಿ ಬರ್ರಿ. ಹಾ, ನಾ ಮಾಡಾಕತ್ತೀವಿ ವಿಡಿಯೋ, ನೀವು ನೀವು ಬರ್ರಿ ಸರ, ಇಲ್ಲಿ ಮಾತಾಡ್ರಿ ನೀವು.